ಬೆಳಗಾವಿಯ ಚಳಿಗಾಲದ ಅಧಿವೇಶನದಲ್ಲಿ ಪರಶುರಾಂಪುರವನ್ನ ತಾಲೂಕು ಕೇಂದ್ರವನ್ನಾಗಿ ಘೋಷಣೆ ಮಾಡುವಂತೆ ಸ್ಥಳೀಯ ಶಾಸಕ ಟಿ ರಘುಮೂರ್ತಿಗೆ ರೈತ ಮುಖಂಡರಾದ ಪಿಲ್ಲಹಳ್ಳಿ ಚಿತ್ರಲಿಂಗಪ್ಪ ಹಾಗೂ ಪ್ರಗತಿಪರ ರೈತ ಮುಖಂಡ ಡಾಕ್ಟರ್ ಆರ್ ಎ ದಯಾನಂದಮೂರ್ತಿ ಮನವಿ ಸಲ್ಲಿಸಿದ್ದಾರೆ. ಅವರು ನಗರದ ಶಾಸಕರ ಭವನದಲ್ಲಿ ಸ್ಥಳೀಯ ಶಾಸಕ ಟಿ ರಘುಮೂರ್ತಿಗೆ ಮನವಿ ಸಲ್ಲಿಸಿ ಮಾತನಾಡಿದರು.
ಬಹಳ ಒಂದು ಬೆಳೆಯುತ್ತಿರುವ ದೇಶ ಆಗಿದೆ. ಇವತ್ತು ಹೊಲ ಜಮೀನುಗಳು ಸಮೇತ ಕೂಡ ಇವತ್ತು ಸಿಕ್ಕಾಪಟ್ಟೆ ಇವತ್ತು ರೇಟ್ ಆಗಿದ್ದರೂ ಕೂಡ ಎಲ್ಲಿ ನೋಡಿದ್ರೆ ಇವತ್ತು ಬಿಲ್ಡಿಂಗ್ಗಳು, ಮನೆಗಳು, ಜನಸಂಖ್ಯೆ ಜಾಸ್ತಿ ಆದಂಗೆಲ್ಲನ ಇವತ್ತು ಅಲ್ಲಿ ಜನಗಳಿಗೆ ಒಂದು ತಾಲೂಕನ್ನು ಆಗಬೇಕು ಅಂತಕ್ಕಂಥ ವಿಚಾರವಾಗಿ ಹದಿನೆಂಟರಿಂದ ಇಪ್ಪತ್ತು ವರ್ಷ ಕೂಡ ನಾನು ನಮ್ಮ ಪರಶುರಾಂಪುರದ ಜನತೆಗೆ ಸೇರಿಕೊಂಡು, ಯಾಕಂದರೆ ನಾನಿರ್ತಕ್ಕಂಥದ್ದು ಪರಶುರಾಂಪುರ ಹೋಬಳಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು ರೈತ ನಾನು. ಹಾಗಾಗಿ ನಾನು ಕೂಡ ಹೋರಾಟ ಮಾಡ್ತಾಯಿದ್ದೇನೆ. ಶಾಲಾ ಕಾಲೇಜು ಮಕ್ಕಳಿಂದ ಹಿಡಿದು ರೈತರಿಂದ ಹಿಡ್ಕೊಂಡು ಸಾಕಷ್ಟು ಧರಣಿ ಮಾಡಿದ್ವಿ, ಸತ್ಯಾಗ್ರಹ ಮಾಡಿದ್ವಿ. ಬೆ ಒಮ್ಮೆ ಬೆಂಗಳೂರಿಗೆ ಹೋಗ್ಬಿಟ್ಟು ಇದೇ ಮುಖ್ಯಮಂತ್ರಿ ಸಿದ್ದರಾಮಯ್ಯರಿಗೆ ಎರಡು ಸಾವಿರದ ಹದಿನೇಳರಲ್ಲೂ ಕೂಡ ಹೋಗಿ ಕೂಡ ನಾವು ಮನವಿ ಮಾಡಿದ್ವಿ. ಚಿತ್ರದುರ್ಗ ಬಂದಾಗಲೂ ಕೂಡ ಸಾಕಷ್ಟು ಕೊಟ್ಟಿದ್ವಿ. ಮತ್ತು ನಮ್ಮ ರಘುಮೂರ್ತಿ ಸಾರ್ ಅವರ ಜೊತೆಗೂಡಿ ಈ ಕಡೆ ರಾಣಿಕೆರೆ ಕೋಡಿ ಬಿದ್ದಾಗಲೂ ಸಮೇತ ನಾನು ಮುಖ್ಯಮಂತ್ರಿ ಬಂದಾಗ ನಾವು ಅವರ ಜೊತೆಗೂ ಕೂಡ ನಾವು ಮನವಿಯನ್ನು ಕೊಟ್ಟು ಹೋರಾಟ ಮಾಡಿದ್ವಿ. ಅತಿ ಶೀಘ್ರದಲ್ಲಿ ನಮ್ಮ ತ್ರಿಬಲ್ ಸ್ಟಾರ್ ರಘುಮೂರ್ತಿ ಸಾರ್ ಅವರು ಕೂಡ ನಮಗೆ ಒಂದು ಮಾತು ಕೊಟ್ಟಿದ್ದಾರೆ, ಇಲ್ಲ ಇದನ್ನು ತ ಪರಶುರಾಂಪುರ ಹೋಬಳಿಯನ್ನು ನಾನು ತಾಲೂಕು ಮಾಡೇ ಮಾಡ್ತೀನಿ, ಇದು ನನ್ನ ಛಲ ಅಚಲ ಅಂತ ಕೂಡ ಹೇಳಿದ್ದಾರೆ. ಆ ಭಾವನೆಯಿಂದ ನಾವು ಆಶಾಭಾವನೆ ಇಟ್ಕೊಂಡು ಜಾತಕ ಪಕ್ಷಿ ಅಂತ ಕೂಡ ನಾವು ಪರಶುರಾಂಪುರದ ನಾವು ಕಾಯ್ತಾ ಇದ್ದೀವಿ. ಆದಷ್ಟು ಈಗ ಬರ್ತಕ್ಕಂಥ ಈಗ ನಾಳೆ ಸ್ಟಾರ್ಟ್ ಆಗ್ತಕ್ಕಂಥ ಒಂದು ಬೆಳಗಾವಿ ಅಧಿವೇಶನದಲ್ಲಿ ಈ ಇದನ್ನು ಮುಂದಿಟ್ಟುಬಿಟ್ಟು ಇದ್ರ ಬಗ್ಗೆ ಮಾತಾಡಿ ಆದಷ್ಟು ಈ ತಾಲೂಕನ್ನು ಘೋಷಣೆ ಮಾಡಬೇಕು ಅಂತೇಳಿ ನಾನು ಸರ್ಕಾರಕ್ಕೆ.
ಇನ್ನು ಮುಖ್ಯಮಂತ್ರಿ ಬಳಿ ಒಂದು ನಿಯೋಗವನ್ನ ಕೊಂಡೊಯ್ಯುವ ಸಲುವಾಗಿ ಪರಶುರಾಂಪುರ ಹೋಬಳಿಯ ಎಲ್ಲ ಹಾಲಿ ಮಾಜಿ ಅಧ್ಯಕ್ಷರುಗಳು, ಮಾಜಿ ಹಾಲಿ ಎಲ್ಲ ಸದಸ್ಯರುಗಳು, ಹಿರಿಯ ಎಲ್ಲ ಪಕ್ಷಗಳ ಮುಖಂಡರುಗಳು, ಸಾಮಾಜಿಕ ಹೋರಾಟಗಾರರು, ಎಲ್ಲ ರೈತ ಸಂಘದ ಪದಾಧಿಕಾರಿಗಳು, ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ಮಹಿಳೆಯರು, ವಿದ್ಯಾರ್ಥಿಗಳು ಹಾಗೂ ಸರ್ವ ಮುಖಂಡರುಗಳನ್ನ ಸೇರಿಸಿ ಕರೆದುಕೊಂಡು ಒಟ್ಟಾಗಿ ವಹಿಸಿಕೊಳ್ಳಬೇಕು ಎಂದು ಪರಶುರಾಂಪುರ ಹೋಗುವ ನಿಯೋಗದ ನೇತೃತ್ವವನ್ನ ಸರ್ವರು ಹೋಬಳಿ ವ್ಯಾಪ್ತಿಯ ಮುಖಂಡರುಗಳು ತಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡಿಕೊಳ್ಳುತ್ತೇವೆ ಎಂದು ಶಾಸಕರನ್ನ ಒತ್ತಾಯಿಸಿದರು.
ನಮ್ಮ ತಾಲೂಕಿನಲ್ಲಿ ಹೆಚ್ಚು ಕಡಿಮೆ ಐವತ್ತೆರಡು ಹಳ್ಳಿಗಳಿಂದ ಕೂಡಿದಂಥ ಒಂದು ತಾಲ್ಲೂಕು.
ನಾನು ಎಲ್ಲ ಈ ಒಂದು ತಾಲೂಕಿನ ಎಲ್ಲ ಪ್ರತಿಯೊಂದು ಹಳ್ಳಿಯಲ್ಲಿ ಹಳ್ಳಿಗೂ ಸಹ ಭೇಟಿ ಕೊಟ್ಟಿದ್ದೀನಿ. ಪ್ರತಿಯೊಂದು ಹಳ್ಳಿಯಲ್ಲಿಯೂ ಸಮೇತ ಬಸ್ ಬಸ್ ಸ್ಟಾಪ್ ತಂಗುದಾಣ ಸೌಲಭ್ಯ ಇದೆ. ಪರಶುರಾಂಪುರ ಹೋಬಳಿ ಗಡಿ ಪ್ರದೇಶದಲ್ಲಿರುವ ನಮ್ಮ ನಾಗಪ್ಪನಹಳ್ಳಿ ಗೇಟ್ ಏನು ಅನ್ಯಾಯ ಮಾಡಿದೆ, ಅಲ್ಲಿ ಯಾಕೆ ತಂಗುದಾಣ ಕೊಟ್ಟಿಲ್ಲ ಸಾಹೇಬರು, ಯಾಕೆ ಸರ್ಕಾರ ನಿರ್ಮಿಸ್ತಾ ಇಲ್ಲ? ಇದೊಂದೇ ನನ್ನ ಮನವಿ. ಮೂರು ವರ್ಷದಿಂದ ಪ್ರತಿಯೊಂದು ಸಭೆ ಸಮಾರಂಭದಲ್ಲೂ ಸಮೇತ ಸಾಹೇಬರಿಗೆ ನಾನು ಮನವಿ ಸಲ್ಲಿಸಿ ಪ್ರತಿಯೊಂದು ಇಲಾಖೆಗೂ ಸಮೇತ ಹೋರಾಡಿ ಹೋರಾಡಿ ಸಾಕಾಗೋಗ್ಬಿಟ್ಟಿದೆ. ಇದು ನಮ್ಮ ಭಾರಿ ಅನ್ಯಾಯ ಆಗೋಗ್ಬಿಟ್ಟಿದೆ ನಮ್ಮ ನಾಗಪ್ಪನಹಳ್ಳಿ ಗೇಟ್ಗೆ. ಸುಮಾರು ದಿನಾಲು ಸಾವಿರಾರು ವೆಹಿಕಲ್ಗಳು, ಸಾವಿರಾರು ಜನಗಳು ಓಡಾಡೋಂಥ ಒಂದು ಪ್ರದೇಶ. ಹ್ಞೂ ಅಲ್ಲಿ ಒಂದು ಬಸ್ ಶೆಲ್ಟ್ರ್ ಮಾಡಿ ಮೂಲಭೂತ ಸೌಕರ್ಯವನ್ನು ಕಲ್ಪಿಸಿಕೊಡ್ಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತೇನೆ. K S Ravindranath.
ಕಳೆದ ಮೂವತ್ತು ವರ್ಷಗಳಿಂದ ನಿರಂತರವಾಗಿ ತಾಲ್ಲೂಕು ಆಗಬೇಕು ಅಂತೇಳಿ ಹೋರಾಟ ಮಾಡ್ತಾಯಿದ್ವಿ. ಸುಮಾರು ಐವತ್ತೇಳು ಹಳ್ಳಿಗಳನ್ನು ಒಳಪಟ್ಟು ಒಂದು ಲಕ್ಷದ ಇಪ್ಪತ್ತು ಸಾವಿರ ಜನಸಂಖ್ಯೆ ಇದೆ, ಭೂಪ್ರದೇ ಭೂಪ್ರದೇಶ ಇದೆ. ತಾಲ್ಲೂಕಾಗಲಿಕ್ಕೆ ಅಥವಾ ತಾಲೂಕಾಗಲಿಕ್ಕೆ ಯಾವ ಮಾನದಂಡಗಳು ಬೇಕೋ ಆ ಮಾನದಂಡ ಮಾನದಂಡಗಳ ಅಂಗವಾಗಿ ಎಲ್ಲ ಸವಲತ್ತುಗಳನ್ನು ಹೊಂದಿರತಕ್ಕಂಥ ಪರಶುರಾಂಪುರ ಹೋಬಳಿ ಕೇಂದ್ರ ಆಗಿದೆ. ಮಾನ್ಯ ಮಾಜಿ ಮುಖ್ಯಮಂತ್ರಿ ಎಸ್ ಎಂ ಕೃಷ್ಣ ಅವರ ಕಾಲದಿಂದಲೂ ಕೂಡ ಇಲ್ಲಿವರೆಗೂ ಕೂಡ ಎಲ್ಲ ಮುಖ್ಯಮಂತ್ರಿಗಳು ಕೂಡ ಮನವಿ ಸಲ್ಲಿಸಿಯಾಗಿದೆ. ನಿರಂತರ ಹೋರಾಟಗಳನ್ನು ಮಾಡ್ತಾ ಬಂದಿದ್ದೀವಿ, ಧರಣಿ ಸತ್ಯಾಗ್ರಹ ಮಾಡ್ತಾ ಬಂದಿದ್ವಿ, ಪರಶುರಾಂಪುರ ಬಂದು ಮಾಡಿದ್ವಿ. ಇನ್ನು ಹೋರಾಟದ ಎಲ್ಲ ಬೇರೆ ಬೇರೆ ವಿಧದ ವಿಧನಾಗಿರ್ತ ತೆರನಾಗಿರ್ತಕ್ಕಂಥ ಎಲ್ಲ ಹೋರಾಟಗಳನ್ನು ಮಾಡ್ತಾ ಬಂದಿದ್ರೂ ಕೂಡ ಯಾಕೆ ಪರಶುರಾಂಪುರ ಹೋಬಳಿ ತಾಲೂಕನ್ನು ಮಾಡಲಿಕ್ಕೆ ಕಡೆಗಣಿಸ್ತಾರೋ ಅನ್ನುವಂಥದ್ದು ತಿಳಿತಾ ಇಲ್ಲ. ಈಗ ನಾವು ಈಗ ಪ್ರಸ್ತುತ ಬಂದಿರುವಂಥದ್ದು ಮೊನ್ನೆ ಕಳೆದ ವಿಧಾನಸಭಾ ಚುನಾವಣಾ ಸಂದರ್ಭದಲ್ಲಿ ಮಾನ್ಯ ಗೌರವಾನ್ವಿತ ಸನ್ಮಾನ್ಯ ಶಾಸಕರು ಒಂದು ದೊಡ್ಡ ಭರವಸೆಯನ್ನು ಕೊಟ್ಟಿದ್ದಾರೆ. ಆ ಭರವಸೆ ಆ ಭರವಸೆ ಇಡೀ ಹೋಬಳಿ ಜನ ಜಾತಕ ಪಕ್ಷಿಯಂತೆ ಕಾಯ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೆ ಈ ಅವಧಿಯಲ್ಲಿ ನಾನು ತಾಲೂಕು ತಾಲೂಕು ಆಗಿ ಘೋಷಣೆ ಮಾಡದೆ ನಾನು ವಿರಮಿಸೋದಿಲ್ಲ, ಮುಂದಿನ ಸಂದರ್ಭದಲ್ಲಿ ನಾನು ಚುನಾವಣೆಗೆ ನಿಲ್ಲಲ್ಲ ಅನ್ನುವಂಥ ದೊಡ್ಡ ಭರವಸೆಯನ್ನು ಕೊಟ್ಟಿದ್ದಾರೆ. ಆ ಭರವಸೆ ಕೂಡ ನಮಗೂ ಆಶಾದಾಯಕ ಆಗಿದೆ. ಆದರೂ ಕೂಡ ಅತಿ ಆದಷ್ಟು ಬೇಗ ಶೀಘ್ರ ತಾಲೂಕಾಗಲಿ ಅನ್ನುವಂಥ ಇಡೀ ಹೋಬಳಿ ಜನರ ಆಶಯ. ಏನಂದ್ರೆ ಏನಾಗಿದೆ ಅಂತಂದರೆ, ಕಳೆದ ಏನು ಮೂವತ್ತು ವರ್ಷ ಅಂತ ಹೇಳಿದ್ವಲ್ಲ, ಅವ ಮಾನ್ಯ ಸುಧಾಕರ್ ಶಾಸಕರಾಗಿಂಥ ಸಂದರ್ಭದಲ್ಲಿ ಅವರು ನಲವತ್ತೈದು ಬಸ್ಸುಗಳು ಜನ ಕರ್ಕೊಂಡೋಗಿ ಮುಖ್ಯಮಂತ್ರಿಯವರಿಗೆ ನಿಯೋಗವನ್ನು ಕರ್ಕೊಂಡೋಗಿ ಮನವಿಯನ್ನು ಕೊಟ್ಟು ಅದನ್ನು ಮಾಡಿದರು. ತದನಂತರ ಇವರು ಕೂಡ ನಮಗೆ ಎಲ್ಲ ರೀತಿಯಾಗಿ ಈ ಶಾಸಕರು ಕೂಡ ಸ್ಪಂದಿಸ್ತಾರೆ. ಈಗ ಪ್ರ ಪ್ರಸಕ್ತ ಬೆಳಗಾವಿಯ ಚಳಿಗಾಲದ ಅಧಿವೇಶನ ಏನು ನಡೀತಾ ಇದೆಯಲ್ಲ ಬೆಳಗಾವಿಯಲ್ಲಿ, ಆ ಅಧಿವೇಶನದಲ್ಲಿ ನಮ್ಮ ಹೋಬಳಿ ಪರವಾಗಿ ಮಾನ್ಯ ಶಾಸಕರು ರಘುಮೂರ್ತಿ ಸಾಹೇಬರು ಆ ತಾಲೂಕಿನ ಬಗ್ಗೆ, ಪರಶುರಾಂಪುರ ತಾಲೂಕು ಆಗೋದು ಆಗೋದ್ರ ಬಗ್ಗೆ ಮಾನ್ಯ ಮುಖ್ಯಮಂತ್ರಿಯವರ ಜೊತೆಗೆ ಮನವಿ ಕೊಡೋದ್ರ ಮುಖಾಂತರ ಅವ್ರ ಮೇಲೆ ಒತ್ತಡ ತರಬೇಕು ಮತ್ತು ಘೋಷಣೆ ಮಾಡಬೇಕು ಅನ್ನೋ ಸಲುವಾಗಿ ಈ ದಿನ ನಾವು ಶಾಸಕರಿಗೆ ಮಾನ್ಯ ಶಾಸಕರಿಗೆ ಮನವಿಯನ್ನು ಸಲ್ಲಿಸ್ತಾ ಬಂದಿದ್ದೀವಿ. ಘೋಷಣೆ ಆಗಿ ಆದರೆ ಒಂದು ವೇಳೆ ನಾವು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಥವಾ ಸ್ವಾಮಿ ವಿವೇಕಾನಂದರು ಅಥವಾ ಬೇರೆ ಬೇರೆ ನಮ್ಮ ಮಹಾತ್ಮರ ಫೋಟೋಗಳನ್ನು ಇಟ್ಕೊಂಡು ಯಾವ ರೀತಿ ನಾವು ಪೂಜೆ ಮಾಡ್ತೀವೋ ಅದೇ ರೀತಿಯಾಗಿ ನಮ್ಮ ಮಾನ್ಯ ಶಾಸಕರನ್ನು ಕೂಡ ನಾವು ಪೂಜೆ ಮಾ ಇಟ್ಕೊಂಡು ಪೂಜೆ ಮಾಡ್ತೀವಿ ಅನ್ನುವಂಥ ಭರವಸೆಯನ್ನು ಹೇಳ್ತಾ ಈ ಸಂದರ್ಭದಲ್ಲಿ ನಾನು ಇಡೀ ಪರಶುರಾಂಪುರ ಹೋಬಳಿ ಜನತೆ ಪರವಾಗಿ, ಎಲ್ಲರ ಪರವಾಗಿ ಕಳಕಳಿಯಿಂದ ಮಾನ್ಯ ಶಾಸಕರನ್ನು ವಿನಂತಿ ಮಾಡ್ತೀನಿ. ತಾಲೂಕಾಗಲಿಕ್ಕೆ ಏನು ಮಾತಾಡಬೇಕೋ ಅಥವಾ ನಮ್ಮ ಪರಶುರಾಂಪುರ ಹೋಬಳಿಯ ಎಲ್ಲ ಮುಖಂಡರನ್ನು, ವಿವಿಧ ರಾಜಕೀಯ ಪಕ್ಷದ ನಾಯಕರುಗಳನ್ನು, ಮಹಿಳೆಯರನ್ನು ಎಲ್ಲರನ್ನೂ ಕೂಡ ಒಗ್ಗೂಡಿಸಿ ಆ ಮಾನ್ಯ ಮುಖ್ಯಮಂತ್ರಿ ಬಳಿ ಒಂದು ನಿಯೋಗವನ್ನು ಕರ್ಕೊಂಡು ಹೋಗಬೇಕು. ಆ ನಿಯೋಗ ಕರ್ಕೊಂಡು ಹೋಗಿ ಅವರು ಕೂಡ ಮಾತಾಡಬೇಕು, ಜೊತೆಗೆ ನಾವು ಕೂಡ ಮಾತಾಡ್ತೀವಿ ಅನ್ನುವಂಥ ನಾನು ವಿನಂತಿ ಮಾಡ್ತಾ ಇದ್ದೀನಿ.